ನಿನ್ನೆ ರಾತ್ರಿ ಬಿಗ್ ಬಾಸ್ ಮನೆಯಲ್ಲಿ ಜಾತಿ ಬಗ್ಗೆ ಮಾತಾಡಿದ ಅಶ್ವಿನಿ ಗೌಡ. ಹೌದು, ಏನಪ್ಪ ಈ ವಿಚಾರ? ಹಾಗಾದ್ರೆ ಎಸ್ ಅಂತ ಬಳಸಿದ್ ಯಾಕೆ? ಅಶ್ವಿನಿ ಗೌಡ ಅವರು ನಿನ್ನೆ ಒಂದು ಎಪಿಸೋಡ್ ಮುಗಿಯುವಂತ ಸಂದರ್ಭದಲ್ಲಿ ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಇವರಿಬ್ಬರೇ ಮಾತಾಡುವಂತ ಸಂದರ್ಭದಲ್ಲಿ ಶೀಸ್ ಎಸ್ ಅಷ್ಟೇ, I told you ಆ ಕೆಟಗರಿ ಅವ್ರನ್ನ ಅಂತ ಒಂದ್ ಸ್ವಲ್ಪ ಅಸಹ್ಯವಾಗಿ ಮಾತಾಡಿದ್ದಾರೆ. ಇನ್ನ ಬಿಗ್ ಬಾಸ್ ಅಲ್ಲಿ ಯಾವಾಗಿಂದ ಜಾತಿ ಬಗ್ಗೆ ಮಾತಾಡುವಂತ ಸಂದರ್ಭ ಬಂದಿದೆ ಅಂತ? ಹ? ಹೊರಗಡೆ ಎಷ್ಟೋ ಜನ ಪಾಪ ಜಾತಿ ಬಗ್ಗೆ ಏನು ತಲೆ ಕೆಡ್ಸ್ಕೊಳ್ದೆ ಹೊರಗಡೆಯಿಂದ ಸುಮ್ನೆ ರೀಲ್ಸ್ ಮಾಡ್ಕೊಂಡು ಪಾಪ ಬಿಗ್ ಬಾಸ್ ಹೋಗ್ಬೇಕಂತ ಕಷ್ಟ ಪಡ್ತಾ ಇದಾರೆ. ಆತರ ಜಾತಿ ಅವರು ಪರ್ಟಿಕ್ಯುಲರ್ ಇದೆ, ಜಾತಿ ಅವ್ರು ಬರ್ಬೇಕು ಅಂತ ಏನಾದ್ರು ರೂಲ್ಸ್ ಇದ್ರೆ ಹೇಳ್ಬಿಡಿ. ರಾತ್ರಿ ಮೂರ್ ಗಂಟೆಗೆ ಜಗಳ ನಡಿಬೇಕಾದ್ರೆ ಮಾತಾಡ್ತಾರೆ, ನೀನ್ ಎಲ್ಲಿಂದ ಬಂದಿದ್ಯಾ, ನೀನ್ ಹುಟ್ಟು ನೋಡಿದ್ರೆ ಗೊತ್ತಾಗುತ್ತೆ, ನೀನ್ ಹಿಂಗಿದ್ಯಾ ಹಂಗಿದ್ಯಾ ಅಂತಂದೇಳೆಲ್ಲ ಮಾತಾಡ್ತಾರೆ. ಅದಾದ್ಮೇಲೆ ಸಾಕು ನಿಲ್ಸು, ಬಾಯ್ ಮುಚ್ಕೊಂಡೋಗ್ ಮಲ್ಕೋ ಇಡಿಯಟ್ ಅಂತೆಲ್ಲ ಅಂತಾರೆ. ಹ, ಇಷ್ಟೊಂದೆಲ್ಲ ರೈಟ್ಸ್ ಕೊಟ್ಬಿಟ್ಟಿದ್ದಾರೆ. ಮೊದ್ಲು ರಾಜಮಾತೆ ಅಂತ ಬಿರುದು ಕೊಟ್ಟಿದ್ದೆ ತಪ್ಪಾಗೋಯ್ತಾ ಬಿಗ್ ಬಾಸ್ ಅಂತಂದೇಳಿ. ಅದಾದ್ಮೇಲೆ ಇನ್ನೊಂದ್ ಕಡೆ ಹೇಳ್ತಾರೆ ನಾವು ಫೈನಲಿಸ್ಟ್ಗಳು ಮಲ್ಕೋಬೇಕು, ನಿದ್ದೆ ಮಾಡ್ಬೇಕು ಅಂತ. ಹಾಗಾದ್ರೆ ಮಿಕ್ದವರೆಲ್ಲ ಏನು ನಿದ್ದೆ ಮಾಡಕ್ ಬಂದಿಲ್ಲ, ಆಟ ಆಡಕ್ ಬಂದಿಲ್ಲ? ಹಾ, ಇವ್ರು ಹೇಳಿದ್ದೆ ನಡಿಬೇಕು ಅನ್ನಂಗಿದ್ರೆ ಬಿಗ್ ಬಾಸ್ ಅಲ್ಲಿ ಇವ್ರನ್ನಷ್ಟೇ ಇಟ್ಕೊಳ್ಳಿ, ಹೊರಗಡೆಯವ್ರನ್ನ ಕಳಿಸ್ಬಿಡಿ. ಪಾಪ ಇಷ್ಟೊಂದು ಗೌರವ ಕೊಡೋದಿಕ್ಕೆ, ಇಷ್ಟೊಂದೆಲ್ಲ ಅನ್ಸ್ಕೊಳ್ಳೋದಿಕ್ಕೆ ಪಾಪ ಹುಡುಗಿನ ಎರಡನೇ ವಾರ ಯಾಕ್ರಿ ಮನೆ ಒಳಗಡೆ ಬಿಡ್ಬೇಕಾಗಿತ್ತು? ಅದಕ್ಕೆ ಅಶ್ವಿನಿ ಗೌಡ ಅವರು ಕ್ಲಾರಿಟಿ ಕೊಡ್ಬೇಕಾಗತ್ತೆ, ಅಥವಾ ಅವ್ರು ಮಾತಾಡದಂತ ಮಾತು ತಪ್ಪೇ ಆಗಿದ್ರೆ ಅದಕ್ಕೆ ಕ್ಷಮೆ ಯಾಚಿಸ್ಬೇಕಾಗತ್ತೆ. ಇಲ್ಲ ಗುರು, ಎಸ್ ಅಂತ ಹೇಳಿದ್ದು ನಾನು, ಸೂ ಫ್ರಮ್ ಸೋ ಅಂತ ಅಂದಿದ್ದೀನಿ ಅಂತ ಏನಾದ್ರು ಹೇಳ್ಬಿಟ್ರೆ ಜನ ನೋಡ್ತಾ ಇರ್ತಾರೆ, ತಗೊಂಡ್ಬಿಡ್ತಾರ ಆಮೇಲೆ. ಹಾ, ಏನ್ರಿ ಇವ್ರು ಹುಚ್ಚಾಟ್ಗಳು? ರಾತ್ರಿ ಹೊತ್ತು ಗೆಜ್ಜೆ ಅಳ್ಳಾಡ್ಸಿದ್ದು ಇವ್ರೆ, ಆಮೇಲೆ ವಾಯ್ಸ್ ರೈಸ್ ಮಾಡಿದ್ದು ಇವ್ರೆ, ಕೊನೆಗೆ ಪ್ರೆಸ್ ಮೀಟ್ ಅಲ್ಲಿ ಹಾಕೊಂಡು ರುಬ್ಬಿದ್ದು ಇವ್ರೆ. ವಾವ್ ವಾವ್ ಮೆಚ್. ಹಾಗಾದ್ರೆ ಬಡವ್ರ ಮಕ್ಳು ಯಾರು ಬರಂಗೇ ಇಲ್ಲ ಬಿಗ್ ಬಾಸ್ಗೆ, ಬರೀ ಶ್ರೀಮಂತರ ಇದ್ ಬಿಡ್ಲಿ, ದುಡ್ಡಿರೋರು ಮಾತ್ರ ಹೋಗ್ರಪ್ಪ ಇನ್ಮೇಲೆ ಬಿಗ್ ಬಾಸ್ಗೆ, ಬಡವ್ರು ಯಾರು ಬರಕ್ಕೆ ಹೋಗ್ಬೇಡಿ, ಕೈ ಮುಗಿದ್ಬಿಡಿ. ಇಲ್ಲ ಗುರು, ಈ ಬಿಗ್ ಬಾಸ್ ಮನೇಲಿ ಜಾತಿ ಬಗ್ಗೆ ಯಾವುದೇ ರೀತಿ ತರಂಗಿಲ್ಲ, ನಾವ್ ಯಾವುದೇ ರೀತಿ ಜಾತಿ ಭೇದ ಮಾಡ್ತಾ ಇಲ್ಲ ನಂಗಿದ್ರೆ ಮೊದ್ಲು ಜಾತಿ ಬಗ್ಗೆ ಮಾತಾಡಿರ್ತಕ್ಕಂತ ಅಶ್ವಿನಿ ಗೌಡ ಅವ್ರಿಗೆ ಪನಿಷ್ ಮಾಡಿ ಅಥವಾ ಕ್ವಶನ್ ರೈಸ್ ಮಾಡಿ ಕೇಳಿ ಅವ್ರಿಗೆ ಯಾಕೆ ಮಾತಾಡಿದ್ರು ಅಂತ. ಇದು ನನ್ನ ಫ್ರಸ್ಟ್ರೇಷನ್ ಅಲ್ಲ, ಬೆಳಿಗ್ಗೆಯಿಂದ ಮೆಸೇಜ್ಗಳು ನೋಡಕ್ ಆಗ್ತಾ ಇಲ್ಲ, ಪ್ರತಿಯೊಬ್ರು ನನ್ನನ್ನು ಕೇಳ್ತಾ ಇದ್ದಾರೆ, ಸರ್ ಇದ್ರ ಬಗ್ಗೆ ನೀವು ಮಾತಾಡಬೇಕು, ಇದ್ರ ಬಗ್ಗೆ ಧ್ವನಿ ಎತ್ತಬೇಕು ಅಂತ. ಬಿಗ್ ಬಾಸ್ ತಂಡದವರು ಇದಕ್ಕೆ ಉತ್ತರ ಕೊಡ್ಬೇಕಾಗುತ್ತೆ, ಅಥವಾ ಅಶ್ವಿನಿ ಗೌಡ ಅವರಿಗೆ ಅವರೇ ಪನಿಷ್ ಮಾಡ್ಬೇಕಾಗುತ್ತೆ. ಎಸ್ ಅಂತ ಬಳಸಿದ್ದಕ್ಕೆ, ಆ ಕೆಟಗರಿ ಅಂತ ಯೂಸ್ ಮಾಡಿದ್ದಕ್ಕೆ ಅವರು ಕ್ಷಮೆ ಕೇಳ್ಬೇಕಾಗುತ್ತೆ.